ಸ್ನೇಹಿತರೆ, ಹಲವಾರು ಪಕಳೆಗಳನ್ನು ಹೊಂದಿರುವಂತಹ ಸುಂದರವಾದ ಈ ಗುಲಾಬಿ ಬಣ್ಣದ ಹೂವು ಯಾವುದರ ಹೂವೆಂದು ಊಹಿಸಬಲ್ಲಿರ? ಬಿಳೆ ಬಣ್ಣದ ಅಥವಾ ಸ್ವಲ್ಪ ಗುಲಾಬಿ ಬಣ್ಣವನ್ನು ಹೊಂದಿರುವಂತಹ ಜಂಬೆ ಹಣ್ಣಿನ ಹೂವು ಈ ರೀತಿಯಾಗಿರುತ್ತೆ. ಮರದ ತುಂಬ ಈ ರೀತಿಯಾಗಿ ಮೊಗ್ಗು ಹೂವುಗಳಾಗಿ ನೋಡೋಕ್ಕೆ ತುಂಬ ಸುಂದರವಾಗಿರುತ್ತವೆ. ಈ ಎಲ್ಲ ಹೂವುಗಳು ಕಾಯಿಗಳಾಗೋದಿಲ್ಲ, ಕೆಲವೊಂದು ಉದುರಿ ಹೋಗುತ್ತವೆ. ಪಕಳೆಗಳೆಲ್ಲ ಉದುರಿದ ನಂತರ ಕಾಯಿಗಳಾಗಲು ಪ್ರಾರಂಭವಾಗುತ್ತದೆ. ಚಿಕ್ಕವರಿರುವಾಗ ನಾವು ಈ ದಳಗಳನ್ನು ಉದುರಿಸಿ ಕೇವಲ ತೊಟ್ಟನ್ನು ತಿಂದರೂ ಹುಳಿ ಸಿಹಿ ಹುಳಿ ಸಿಹಿ ಇರುತ್ತೆ. ನೋಡಿ, ಜಂಬೆಕಾಯಿಯು ಹಣ್ಣಾದ ನಂತರ ಹುಳಿ ಸಿಹಿ ಮಿಶ್ರಿತ ಹಣ್ಣಾಗಿರುತ್ತೆ. ಇದಕ್ಕೆ ಉಪ್ಪು ಹಚ್ಚಿ ತಿಂದರೆ ತುಂಬ ರುಚಿಯಾಗುತ್ತೆ. ಡಿಸೆಂಬರ್ ತಿಂಗಳಿನಲ್ಲಿ ಹೂವು ಬಿಡಲು ಪ್ರಾರಂಭವಾಗಿ ಫೆಬ್ರವರಿ ಮಾರ್ಚ್ನಲ್ಲಿ ಹಣ್ಣಾಗಲು ಪ್ರಾರಂಭವಾಗುತ್ತೆ. ಆಯಾ ಪ್ರದೇಶಗಳಿಗೆ ತಕ್ಕಂತೆ ಹೂವು ಕಾಯಿಗಳು ಪ್ರಾರಂಭವಾಗಲು ಶುರುವಾಗುತ್ತವೆ. ನೋಡಿ, ಹಸಿರು ಎಲೆಗಳ ಮಧ್ಯೆ ಗುಲಾಬಿ ಬಣ್ಣದ ಹೂವುಗಳನ್ನು ಕಾಣಬಹುದು. ಕೆಲವೇ ದಿನಗಳಲ್ಲಿ ಈ ಹೂವುಗಳ ಪಕಳೆಗಳೆಲ್ಲ ಉದುರಿ ಮರದ ಕೆಳಗೆ ಗುಲಾಬಿ ಹಾಸಿಗೆಯನ್ನು ಹಾಸಿದಂತೆ ಇರುತ್ತೆ. ನೋಡಿ, ನಮ್ಮ ಮನೆಯ ಮರದ ಕೆಳಗಡೆ ಈ ರೀತಿಯಾಗಿ ಗುಲಾಬಿ ಪಕಳೆಗಳು ಉದುರಿದ್ದವು. ಕೆಲವೊಮ್ಮೆ ಮೊಗ್ಗು ಹೂವುಗಳು ಉದುರಿ ಬಿಡುತ್ತವೆ. ಎಲ್ಲ ಹೂವುಗಳು ಕಾಯಿಗಳಾಗೋದಿಲ್ಲ. ಈ ಗುಲಾಬಿ ಬಣ್ಣದ ಪಕಳೆಗಳೆಲ್ಲ ಉದುರಿದ ನಂತರ ಈ ರೀತಿಯಾದ ತೊಟ್ಟು ಕಾಯಿಯಾಗಿ ಮಾರ್ಪಡುತ್ತೆ.
ನೋಡಿ, ಈ Jambe ಹೂವಿನ ತೊಟ್ಟು ಸಹ ಹುಳಿಯನ್ನು ಹೊಂದಿದ್ದು ಸ್ವಲ್ಪ ಚೊಗರು ಆಗಿರುತ್ತೆ. ಉಪ್ಪನ್ನು ಹಚ್ಚಿ ತಿಂದರೆ ಇನ್ನೂ ರುಚಿಯು ಜಾಸ್ತಿ ಆಗುತ್ತೆ. ಪುಟ್ಟದಾಗಿದ್ದರೂ ತಿನ್ನೋಕೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ದಿನಗಳಲ್ಲಿ ಈ ರೀತಿಯಾಗಿ ಮಿಡಿಗಾಯಿ ಕಚ್ಚಿಕೊಂಡು ಹಣ್ಣಾಗಲು ಪ್ರಾರಂಭವಾಗುತ್ತೆ. ಇದರ ಹಣ್ಣನ್ನು ತಿನ್ನೋಕೆ ತುಂಬ ಹಕ್ಕಿಗಳು ಬರುತ್ತವೆ. ಈ ಹಕ್ಕಿಗಳ ಕೂಗನ್ನು ತಾವು ನೋಡಿರಬಹುದು. ಹಾಗೆಯೇ ಈ ಮರಕ್ಕೆ ಈ ಚಿಗಳಿ ಅಥವಾ ಸೌಳಿಯು ತುಂಬ ಇರುತ್ತೆ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಹಣ್ಣುಗಳ ಬಣ್ಣವೂ ಇರುತ್ತೆ. ಇದು ನೋಡಿ, ಸ್ವಲ್ಪ ಬೆಳ್ಳಗಾಗಿಯೇ ಇದೆ. ಕೆಲವೊಂದು ಸ್ವಲ್ಪ ಗುಲಾಬಿ ಬಣ್ಣವನ್ನು ಹೊಂದಿರುತ್ತೆ. ಇನ್ನು ಕೆಲವು ಮರಗಳಲ್ಲಿ ತುಂಬ ಗುಲಾಬಿ ಬಣ್ಣವನ್ನು ಹೊಂದಿರುವ ಹಣ್ಣುಗಳಾಗುತ್ತವೆ. ಕೆಲವೊಂದು ಮರದ ಹಣ್ಣುಗಳು ತುಂಬ ಸಿಹಿಯಾಗಿರುತ್ತವೆ, ಕೆಲವೊಂದು ಹುಳಿ ಸಿಹಿ ಮಿಶ್ರಿತವಾಗಿರುತ್ತವೆ. ಈ ಹಣ್ಣುಗಳನ್ನು ತಿನ್ನೋಕೆ ಹಕ್ಕಿಗಳು ತುಂಬ ಇಷ್ಟಪಡುತ್ತವೆ. ಮರದಲ್ಲಿಯೇ ಹಣ್ಣಾಗಲು ಬಿಟ್ಟರೆ ಹಣ್ಣಾಗುವುದರೊಳಗೆ ಅಳಿಲು, ಗಿಳಿ ಇತ್ಯಾದಿ ಪಕ್ಷಿಗಳು ತುಂಬ ಇಷ್ಟಪಟ್ಟು ತಿಂದು ಈ ರೀತಿಯಾಗಿ ತಿಂದಿರುತ್ತವೆ. ನಾವು Jambe ಎಂದು ಕರೆಯುವ ಈ ಹಣ್ಣಿಗೆ ನೀವೇನೆಂದು ಕರೆಯುತ್ತೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.